ಅಡಿಕೆ ಗಿಡಗಳನ್ನು ನಾಶಪಡಿಸಲು ಅಡಿಕೆ ತೋಟದ ಪಕ್ಕದ ಬದುವಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವಂತಹ ಘಟನೆ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಸಮೀಪದಲ್ಲಿ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಘಟನೆ ನಡೆದಿದೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಮೈಲಾರಪ್ಪ ಅವರು ತಮ್ಮ ಜಮೀನಿನಲ್ಲಿ ಅಡಿಕೆ ಗಿಡಗಳನ್ನು ನೆಟ್ಟು ಸಮೃದ್ಧವಾಗಿ ಪೋಷಣೆ ಮಾಡಿ ಬೆಳೆಸಿದ್ದಾರೆ. ಇನ್ನು ಅಡಿಕೆ ಗಿಡಗಳನ್ನು ಸಮೃದ್ಧವಾಗಿ ಬೆಳೆಸಿದ ಹಿನ್ನೆಲೆಯಿಂದ ಸಹಿಸಲಾಗದಂತಹ ಕಿಡಿಗೇಡಿಗಳು ಅಡಿಕೆ ತೋಟದ ಪಕ್ಕದ ಬದುವಿಗೆ ಬೆಂಕಿ ಇಟ್ಟು ಪರಾರಿಯಾಗಿದ್ದಾರೆ. ಇನ್ನು ಬದುವಿನ ಪಕ್ಕದಲ್ಲಿದ್ದಂಥ ಬಾಳೆ ಗಿಡಗಳು ಹಾಗೂ ಕೆಲವು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದು ರೈತ ಆತಂಕಕ್ಕೆ ಕೂಡ ಒಳಗಾಗಿದ್ದಾನೆ. ಇನ್ನು ಬದುವಿಗೆ ಇಟ್ ಬೆಂಕಿ ಇಟ್ಟು ಪರಾರಿಯಾದ ಹಿನ್ನೆಲೆಯಿಂದ ಅಡಿಕೆ ತೋಟಕ್ಕೆ ಬೆಂಕಿ ಆವರಿಸಿದೆ. ಇನ್ನು ಕಂಡ ರೈತ ಕೂಡಲೇ ತನ್ನ ಮಕ್ಕಳೊಂದಿಗೆ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತವನ್ನು ಕೂಡ ತಪ್ಪಿಸಿದ್ದಾರೆ. ಇನ್ನು ರೈತನು ರೈತನ ಬೆಳವಣಿಗೆಯನ್ನು ಸಹಿಸಲಾರದೆ ಕೆಲವು ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾರೆ.
ಅಡಿಕೆ ಗಿಡಗಳನ್ನು ನಾಶಪಡಿಸಲು ಅಡಿಕೆ ತೋಟದ ಪಕ್ಕದ ಬದುವಿಗೆ
ಎನ್ನುವಂಥ ಮಾಹಿತಿಯನ್ನು ರೈತ ಮೈಲಾರಪ್ಪ ಅವರು ತಿಳಿಸಿದ್ದಾರೆ. ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವಂತಹ ಘಟನೆ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಸಮೀಪದಲ್ಲಿ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಘಟನೆ ನಡೆದಿದೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಮೈಲಾರಪ್ಪ ಅವರು ತಮ್ಮ ಜಮೀನಿನಲ್ಲಿ ಅಡಿಕೆ ಗಿಡಗಳನ್ನು ನೆಟ್ಟು ಸಮೃದ್ಧವಾಗಿ ಪೋಷಣೆ ಮಾಡಿ ಬೆಳೆಸಿದ್ದಾರೆ. ಇನ್ನು ಅಡಿಕೆ ಗಿಡಗಳನ್ನು ಸಮೃದ್ಧವಾಗಿ ಬೆಳೆಸಿದ ಹಿನ್ನೆಲೆಯಿಂದ ಸಹಿಸಲಾಗದಂತಹ ಕಿಡಿಗೇಡಿಗಳು ಅಡಿಕೆ ತೋಟದ ಪಕ್ಕದ ಬದುವಿಗೆ ಬೆಂಕಿ ಇಟ್ಟು ಪರಾರಿಯಾಗಿದ್ದಾರೆ. ಇನ್ನು ಬದುವಿನ ಪಕ್ಕದಲ್ಲಿದ್ದಂಥ ಬಾಳೆ ಗಿಡಗಳು ಹಾಗೂ ಕೆಲವು ಅಡಿಕೆ ಗಿಡಗಳು ಸುಟ್ಟು ಕರಕಲಾಗಿದ್ದು ರೈತ ಆತಂಕಕ್ಕೆ ಕೂಡ ಒಳಗಾಗಿದ್ದಾನೆ. ಇನ್ನು ಬದುವಿಗೆ ಇಟ್ ಬೆಂಕಿ ಇಟ್ಟು ಪರಾರಿಯಾದ ಹಿನ್ನೆಲೆಯಿಂದ ಅಡಿಕೆ ತೋಟಕ್ಕೆ ಬೆಂಕಿ ಆವರಿಸಿದೆ. ಇನ್ನು ಕಂಡ ರೈತ ಕೂಡಲೇ ತನ್ನ ಮಕ್ಕಳೊಂದಿಗೆ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತವನ್ನು ಕೂಡ ತಪ್ಪಿಸಿದ್ದಾರೆ. ಇನ್ನು ರೈತನು ರೈತನ ಬೆಳವಣಿಗೆಯನ್ನು ಸಹಿಸಲಾರದೆ ಕೆಲವು ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ರೈತ ಮೈಲಾರಪ್ಪ ಅವರು ತಿಳಿಸಿದ್ದಾರೆ.